ಶಬರಿಮಲೆಗೆ ಹೋಗೋದಕ್ಕಿಂತ ಮುಂಚೆ ಇರುಮುಡಿ ಕಟ್ತಾರಲ್ಲ, ಅದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿ ನೋಡಿ, ಪಿನ್ ಟು ಪಿನ್ ಎಲ್ಲ ನಿಮಗೆ ಮಾ ಪೂರ್ತಿ ಮಾಹಿತಿ ಸಿಗುತ್ತೆ. ಇರುಮುಡಿ ಕಟ್ಟುವಂಥ ಗುರುಗಳ ಮುಂದೆ ಯಾರು ಇರುಮುಡಿ ಕಟ್ಟಿಸ್ಕೋತಾರೆ ಅವರು ಬಂದು ಕೂತ್ಕೋತಾರೆ. ಕೂತ್ಕೊಂಡು ಅಲ್ಲಿಗೆ ತುಪ್ಪದ ಕಾಯಿ, ನಾವು ಏನು ಹರಕೆ ಮಾಡ್ಕೊಂಡಿರ್ತೀವಿ ತುಪ್ಪದ ಕಾಯಿ ಉಯ್ಯೋದಕ್ಕೆ ಆ ಕಾಯಿ, ಮತ್ತು ಇಡ್ಗಾಯಿ ಹೊಡೆಯೋದಕ್ಕೆ ಅಲ್ಲಿ ಇನ್ನೂ ಸಣ್ಣ ಸಣ್ಣ ಕಾಯಿಗಳೈತೆ ನೋಡಿ, ಅದು ಎಲ್ಲವನ್ನು ಸಹ ಅವ್ರ ಮುಂದೆನೇ ಮಡಗಬೇಕು. ಮತ್ತು ಅಲ್ಲಿ ಕಾಯಿಗಳನ್ನ ಮಡಗಾದ್ಮೇಲೆ ಮ ಅಲ್ಲಿ ವೀಳ್ಯದೆಲೆ ಮತ್ತು ಅಡಿಕೆ ಮಡಗಿರ್ತಾರೆ, ಅದನ್ನು ಸಹ ಗುರುಗಳಿಗೆ ಕೊಡಬೇಕಾಗುತ್ತೆ. ಆನಂತರ ಅಲ್ಲಿ ಒಂದು ಮೊರದಲ್ಲಿ ಅಲ್ಲಿ ಪಕ್ಕದಲ್ಲಿ ಇವಾಗ ಸುರಿತಾ ಇದ್ದಾರೆ, ನೀವು ನೋಡ್ಬೋದು, ಇಲ್ಲಿ ಅಕ್ಕಿಯನ್ನು ತಂದಿರ್ತಾರೆ, ಆ ಅಕ್ಕಿಯನ್ನು ಸಹ ಅಲ್ಲಿ ಸುರಿಬೇಕಾಗುತ್ತೆ. ನೀವು ನೋಡ್ತಾ ಇದ್ದೀರಲ್ಲ ಈ ರೀತಿಯಾಗಿ. ಆನಂತರ ಅಲ್ಲಿಗೆ ಸ್ವಲ್ಪ ಅಕ್ಕಿ ಹಾಕಿ ವಾಪಸ್ ಕೊಟ್ಟು ಕಳಿಸ್ತಾರೆ. ಮತ್ತು ಅಲ್ಲಿ ತುಪ್ಪದ ಕಾಯಿ ಉಯ್ತಾರಲ್ಲ, ಅವರು ಯಾರು ಇರುಮುಡಿ ಕಟ್ಟಿಸ್ಕೋತಾರೋ ಅವರು ಅವ್ರ ಕೈಯಿಂದನೇ ಅಲ್ಲಿಗೆ ತುಪ್ಪವನ್ನು ಉಯ್ಬೇಕಾಗುತ್ತೆ. ಗುರುಗಳು ಅಲ್ಲಿಗೆ ತುಪ್ಪವನ್ನು ಹಾಕಿಸ್ತಾರೆ. ನೀವು ಇಲ್ಲಿ ನೋಡ್ಬೋದು ವಿಡಿಯೋದಲ್ಲಿ ಯಾವ ಥರ ನೋಡ್ತಾ ಇರ್ತೀರ, ಸೇಮ್ ಪ್ರೊಸೀಜರ್ ಇದಾಗುತ್ತೆ. ತೆಂಗಿನಕಾಯಿ ಒಳಗಡೆ ತುಪ್ಪ ಎಲ್ಲನೂ ಹಾಕಾಗಾದ್ಮೇಲೆ ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಅದನ್ನೆಲ್ಲ ಸ್ವಲ್ಪ ಒರೆಸ್ತಾರೆ ಬಟ್ಟೆಯಿಂದ. ಒರೆಸಿ ಅಲ್ಲಿ ತೆಂಗಿನಕಾಯಿ ತೂತು ಮಾಡಿರ್ತಾರಲ್ಲ ತುಪ್ಪ ಉಯ್ಯೋದಕ್ಕೆ, ಅಲ್ಲಿಗೆ ಒಂದು ಬಿರಡೆಯನ್ನು ಹಾಕಿ ಟೈಟ್ ಮಾಡಿ ಅಲ್ಲಿಗೆ ಅಲ್ಲಿ ಧೂಳ್ತಾಗಿರ್ಬೋದು, ಅರಿಶಿನ ಕುಂಕುಮ ಎಲ್ಲವನ್ನು ಸಹ ಅಲ್ಲಿಗೆ ಇಕ್ತಾರೆ. ಇಲ್ಲಿ ನೀವು ನೋಡ್ಬೋದು ಇಲ್ಲಿ. ಅದಾದಮೇಲೆ ತುಪ್ಪದ ಕಾಯಿನ ಇರುಮುಡಿ ಕಟ್ತಾ ಕಟ್ಟಿಸ್ಕೊಳ್ತಾ ಇರ್ತಾರಲ್ಲ, ಅವರಲ್ಲದೆ ಅವ್ರ ಮನೆಯವರು ಅಥವಾ ಬೇರೆ ಇನ್ಯಾರೇ ಆದ್ರೂ ಅರಸ್ಕೊಂಡು ತುಪ್ಪದ ಕಾಯಿನ ಉಯ್ಬೋದು. ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಅವರ ಫ್ಯಾಮಿಲಿಯವರು ಸಹ ಒಂದೊಂದು ತುಪ್ಪದ ಕಾಯಿಗಳನ್ನ ಉಯ್ಬೋದಾಗಿದೆ. ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ ಇದೇ ಥರ. ಅಂದರೆ ಜಾಸ್ತಿಯಾಗಿ ಒಬ್ಬೊಬ್ರಿಗೆ ಇರ್ತಾರೆ, ಕೆಲವ್ರಿಗೆ ಬ ಕೆಲವೊಬ್ರಿಗೆ ಇರೋದಿಲ್ಲ. ಅಕಸ್ಮಾತ್ ಯಾರೂ ಇಲ್ಲ ಅಂತಂದರೆ ಮಾಮೂಲಿ ಬೇರೆ ಇನ್ಯಾರಾದರೂ ಅರಸ್ಕೊಂಡು ಸಹ ತುಪ್ಪದ ಕಾಯಿಗಳನ್ನ ಉಯ್ ಉಯ್ಬೋದು ಅಲ್ಲಿಗೆ ಸನ್ನಿಧಿಗೆ ತಗೊಂಡೋಗೋದಕ್ಕೆ. ತುಪ್ಪ ತಣ್ಣಗಾಗ್ತಾ ಆಗ್ತಾ ಅದೇನಾಗುತ್ತೆ, ಗಟ್ಟಿ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಅದನ್ನು ಅವಾಗವಾಗ ಬಿಸಿ ಮಾಡ್ತಾ ಇರ್ತಾರೆ. ನೀವು ಇಲ್ಲಿ ನೋಡ್ಬೋದು, ಬಿಸಿ ಮಾಡೋದಕ್ಕೆ ತಗೊಂಡೋಗ್ತಾ ಇದ್ದಾರೆ. ಮತ್ತು ಇವಾಗ ತುಪ್ಪದ ಕಾಯಿ ಊದಿರಲ್ಲ ಅವ್ರ ಕಡೆಯಿಂದನೇ ಇವಾಗ ಇರುಮುಡಿ ಚೀಲ ಇತ್ತಲ್ಲ, ಅದು ಸಣ್ಣದು ಇನ್ನೊಂದು ಚೀಲ ಇರುತ್ತೆ, ಅಲ್ಲಿಗೆ ಅವ್ರ ಕೈಯಿಂದನೇ ಹಾಕಿಸ್ತಾರೆ. ನೀವು ಇಲ್ಲಿ ನೋಡ್ತಾ ಇದ್ದಾರಲ್ಲ ವೀಡಿಯೋದಲ್ಲಿ ಇದೇ ಥರ ಇರುಮುಡಿ ಕಟ್ಟಿಸ್ಕೊಳ್ಳೋರು ಅಥವಾ ಅರಸ್ಕೊಂಡಿರೋರು ಇವರೆಲ್ಲ ತುಪ್ಪದ ಕಾಯಿ ಊದಾದಮೇಲೆ ಅವರ ಸಂಬಂಧಿಕರು ಮತ್ತು ಅವ್ರ ಮನೆಯವರು ಇನ್ಯಾರು ಬೇಕೋ ಅವ್ರಿಗೆ ಪರಿಚಯ ಇರೋಂಥವ್ರು ಎಲ್ಲರೂ ಸಹ ಆ ಒಂದು ಇರುಮುಡಿ ಚೀಲಕ್ಕೆ ಅಕ್ಕಿಯನ್ನು ಹಾಕ್ತಾರೆ ಮತ್ತು ಕಾಸುಗಳನ್ನೂ ಸಹ ಹಾಕ್ತಾರೆ. ಒಂದು ಮೂರು ಸಲ ಅಥವಾ ಒಂದು ಸಲ ಹಾಕ್ಬಿಟ್ಟು ಹೋದೆ ಅವ್ರಿಗೆ ಸಣ್ಣ ಮಾಡ್ಕೋತಾರೆ. ನೀವು ಇಲ್ಲಿ ನೋಡ್ಬೋದು ವೀಡಿಯೋದಲ್ಲಿ ಅವರ ಬಂಧು ಮಿತ್ರರು, ಅವರ ಮನೆಯವರು, ಫ್ಯಾಮಿಲೀಸ್ ಅಂದರೆ ಅವ್ರಿಗೆ ಗೊತ್ತಿರೋರು ಎಲ್ಲರೂ, ಬ ಪರಿಚಯದವರು ಎಲ್ಲರೂ ಸಹ ಬಂದು ಇಲ್ಲಿಗೆ ಅಕ್ಕಿ ಹಾಕ್ತಾ ಇರ್ತಾರೆ. ನೀವು ವೀಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ ಇದೇ ಥರ.
ಈ ಒಂದು ಇರುಮುಡಿ ಚೀಲಕ್ಕೆ ಗೊತ್ತಿರೋರು ಸಂಬಂಧಿಕರು ಎಲ್ಲರೂ ಸಹ ಅಕ್ಕಿ ಹಾಕದ ಮೇಲೆ ಗುರುಗಳು ಅದನ್ನು ಸಪ್ರೇಟಾಗಿ ಒಂದು ಕಡೆ ದಾರದಲ್ಲಿ ಕಟ್ತಾರೆ. ಅಂದರೆ ಎರಡು ಕಡೆ ಇರುತ್ತೆ ಇರುಮುಡಿಗೆ, ನೀವು ನೋಡ್ಬೋದು ಎರಡು ಕಡೆ ಆ ಸ್ಟೋರೇಜ್ಗೋಸ್ಕರ ಅಂತಂದರೆ ಬ್ಯಾಗ್ ಥರ ಎರಡು ಕಡೆ ಇರುತ್ತೆ. ಅದರಲ್ಲಿ ಒಂದು ಕಡೆಗೆ ಅಕ್ಕಿಯನ್ನು ಬಂಧು ಮಿತ್ರರೆಲ್ಲ ಹಾಕಿರ್ತಾರೆ, ಇನ್ನೊಂದು ಕಡೆಗೆ ಗುರುಸ್ವಾಮಿಗಳು ಹಾಕ್ತಾರೆ. ನೀವು ನೋಡ್ಬೋದು ಮೂರು ಸಲ ಅಕ್ಕಿ ಹಾಕ್ತಾರೆ. ಅದಾದಮೇಲೆ ಅಲ್ಲಿಗೆ ಮೂರು ಸಣ್ಣ ಸಣ್ಣ ತೆಂಗಿನಕಾಯಿಗಳು ಹಾಕ್ತಾರೆ. ಇದನ್ನು ಅಲ್ಲಿ ಸನ್ನಿಧಿಗೆ ಹೋಗ್ಬೇಕಾದ್ರೆ ಇದು ಈ ಒಂದು ಕಾಯಿಗಳನ್ನ ಹೊಡಿಬೇಕಾಗುತ್ತೆ. ಇನ್ನೆರಡು ಕಾಯಿಗಳಾಯ್ತಲ್ಲ, ಇದನ್ನು ಸೈಡ್ ಬ್ಯಾಗ್ ಇರುತ್ತೆ, ಒಂದು ಚಿಕ್ಕದು ಇನ್ನೊಂದು ಸೈಡ್ ಬ್ಯಾಗ್ ಇರುತ್ತೆ ಇವರಿಗೆ. ಅಲ್ಲಿಗೆ ಈ ಎರಡು ಕಾಯಿನ ಅಲ್ಲಿಗೆ ಕೊಡ್ತಾರೆ. ನೀವು ನೋಡ್ಬೋದು ಇಲ್ಲಿ ಇರುಮುಡಿನ ಕಟ್ಟಿ ಹೂನರ ಹಾಕಿ ಗುರುಗಳು ಒಂದ್ಸಲಿ ಅವ್ರ ತಲೆ ಮೇಲಿಂದ ಮಡಿಕೊಂಡು ಆಮೇಲೆ ಯಾರು ಇರುಮುಡಿನ ಕಟ್ಸಿರ್ತಾರೆ ಅವ್ರ ತಲೆ ಮೇಲೆ ಒಂದ್ಸಲಿ ಮಡಗ್ತಾರೆ. ಮಡಗ್ಬಿಟ್ಟು ಆಮೇಲೆ ಅವರಿಂದನೇ ಎದ್ದೇಳಿಸ್ತಾರೆ, ಮೇಲೆ ಎದ್ದೇಳಿಸಿ. ನೀವು ನೋಡ್ಬೋದು ಇಲ್ಲಿ ಆ ಕಡೆ ಸೈಡಲ್ಲೆಲ್ಲ ಇರುಮುಡಿಗಳನ್ನ ಕಟ್ಟಿದಾರಲ್ಲ, ಅದನ್ನೆಲ್ಲ ಆ ಕಡೆ ಸೈಡಲ್ಲಿ ಜೋಡಿಸಿದ್ದಾರೆ. ಇಲ್ಲಿ ತಗೊಂಡೋಗಿ ಇನ್ನೊಬ್ರು ಗುರುಗಳು ಅದನ್ನು ಕೆಳಗಡೆ ಮಡಗಿಸ್ತಾರೆ. ನೀವು ಇಲ್ಲಿ ನೋಡ್ಬೋದು ಬಾಳೆ ಎಲೆ ಹಾಸಿ ಅದ್ರ ಮೇಲೆ ಸ್ವಲ್ಪ ಅಕ್ಕಿ ಹಾಕಿ ಪಕ್ಕದಲ್ಲಿ ದೀಪ ಉರಿಸ್ತಾರೆ. ಇಲ್ಲಿ ಕಾಣಿಸ್ತಾ ಐತೆ ಸೈಡಲ್ಲಿ. ಈ ಇಲ್ಲಿರೋದೆಲ್ಲ ಮೊರಕ್ಕೆ ಅಕ್ಕಿ ಮತ್ತು ತೆಂಗಿನಕಾಯಿ ತುಪ್ಪದ ಕಾಯಿ ಉಯ್ತಾರಲ್ಲ ಅದು ಬೆಡ್ಶೀಟು ಎಲ್ಲವನ್ನು ಸಹ ಮೊರಗಳಲ್ಲಿ, ಅಂದರೆ ಇನ್ನು ಮುಂದಕ್ಕೆ ಯಾರು ಇರುಮುಡಿ ಕಟ್ಟಿಸ್ಕೊತಾರೋ ಅವ್ರಿಗೆ ಇರುಮುಡಿ ಕಟ್ಟಾಗಿರೋದೆಲ್ಲ ನೋಡಿ ಈ ಸಾಲಲ್ಲಿ ಐತೆ, ನೀವು ನೋಡ್ಬೋದು ಇಲ್ಲಿ. ಇವಾಗ ಯಾರಿಗೆ ಇರುಮುಡಿ ಕಟ್ತಾ ಇದ್ದಾರೆ, ನೆಕ್ಸ್ಟ್ ಇನ್ಯಾರಿಗೆ ಇರುಮುಡಿ ಕಟ್ತಾರೆ ಅವ್ರ ಹೆಸರನ್ನ ಮೈಕಲ್ಲಿ ಕೂಗ್ತಾರೆ. ಆವಾಗ ಅವ್ರಿಗೆ ಸಂಬಂಧಪಟ್ಟಂಥ ಸಂಬಂಧಿಕರು ಫ್ಯಾಮಿಲೀಸ್ ಎಲ್ಲ ಬಂದು ಇಲ್ಲಿ ದೇವಸ್ಥಾನದ ಒಳಗಡೆ ಬಂದು ನಿಂತಿರೋದನ್ನು ನೀವು ಇಲ್ಲಿ ನೋಡ್ಬೋದು. ಇರುಮುಡಿ ಕಟ್ಟಿಸ್ಕೊಳ್ಳೋವಂಥವ್ರು, ಕಟ್ಟಾಗಿರೋವಂಥವ್ರು ಎಲ್ಲರೂ ಸಹ ಇಲ್ಲಿ ಬಂದು ಕೂತ್ಕೊಂಡು ಸ್ವಾಮಿಗಳು ಭಜನೆ ಮಾಡೋದನ್ನು ಸಹ ನೀವು ಇಲ್ಲಿ ನೋಡ್ಬೋದು ಸ್ನೇಹಿತರೆ. ತುಪ್ಪವನ್ನು ಬಿಸಿ ಮಾಡ್ಕೊಂಡು ಬಂದು ಇವಾಗ ಮಡಗಿದ್ದಾರೆ, ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ. ಹಾಗೆಯೇ ತೆಂಗಿನಕಾಯಿಗೆ ತುಪ್ಪ ಹಾಕಿದಾಗ ಬಿರಡೆ ಇರುತ್ತೆ ನೋಡಿ, ಆ ಬಿರಡೆ ಟೈಟ್ ಮಾಡೋದಕ್ಕೆ ಎಣ್ಣೆ ಚೆಲ್ಲೋಗ್ಬಾರ್ದು ಅಂತ ಇದೇನೇ ಆ ಬಿರಡೆಗಳು ಈ ರೀತಿ ಕಾಣಿಸುತ್ತೆ. ಆನಂತರ ಇವಾಗ ನೀವು ಇಲ್ಲಿ ನೀವು ನೋಡ್ಬೋದು ಇನ್ನೊಬ್ಬರು ಇರುಮುಡಿ ಕಟ್ಟಿಸ್ಕೊಳ್ಳೋದಕ್ಕೆ ಕುಂತಿರುವಂಥ ಸ್ವಾಮಿಗಳು. ಇಲ್ಲಿ ಆಲ್ಮೋಸ್ಟ್ ಇವಾಗ ಎಲ್ಲರಿಗೂ ಒಂದೇ ಥರ ಪ್ರೊಸೀಜರ್ ಮೂವ್ ಆಗುತ್ತೆ. ಒಬ್ರಿಗೆ ಯಾವ ಥರ ಇರುತ್ತೋ ಅದೇ ಥರನೇ ಅಕ್ಕಿ ಹಾಕ್ಸಿದ ನಂತರ ಗುರುಗಳು ಸಹ ಅಕ್ಕಿ ಹಾಕ್ತಾರೆ. ಅದನ್ನು ಮತ್ತೆ ಅಲ್ಲಿಗೆ ಏನೇನು ಹಾಕಬೇಕೋ ಕಾಯಿಗಳಾಗಿರ್ಬೋದು, ಬೇರೆ ಇನ್ನೇನೇನು ಹಾಕಬೇಕೋ ಅದಕ್ಕೆ ಸಂಬಂಧಪಟ್ಟಂಗೆ ಇರುಮುಡಿಗೆ ಎಲ್ಲವನ್ನು ಸಹ ಅದು ಆ ಒಂದು ಇರುಮುಡಿ ಚೀಲಕ್ಕೆ ಹಾಕ್ತಾರೆ, ಕಟ್ತಾರೆ. ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸೇಮ್ ಪ್ರೊಸೀಜರ್ ಮೂವ್ ಆಗುತ್ತೆ ಸ್ನೇಹಿತರೆ. ದೇವರ ಮುಂದೆ ಇರುವಂತಹ ಹದಿನೆಂಟು ಮೆಟ್ಟಿಲನ್ನ ಯಾವ ರೀತಿ ರೆಡಿ ಮಾಡಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ದೀಪ ಹಚ್ಚಿದರೆ ದೀಪ ಹಚ್ಚೋದಕ್ಕಿಂತ ಮುಂಚೆ ಅದರ ಕೆಳಗಡೆ ಸಗಣಿ, ಹಸುವಿನ ಸಗಣಿಯನ್ನು ತಂದು ಅದನ್ನು ಮಡಗಿ ಅದರ ಮೇಲ್ಗಡೆ ದೀಪವನ್ನು ಹಚ್ಚಿದ್ದಾರೆ. ಹೂವು ಮತ್ತು ಸೆಂಟ್ರಲ್ಲಿ ಬಾಳೆಹಣ್ಣು ಪೀಸ್ಗಳನ್ನ ಮಾಡಿ ಅದರ ಮೇಲೆ ಕರ್ಪೂರ ಹಚ್ಚಿದ್ದಾರೆ, ಮರಕ್ಕೆ ಏನೂ ಆಗಬಾರ್ದು ಅಂತ. ಹದಿನೆಂಟು ಮೆಟ್ಟಿಲಿಗೆ ಸೇಮ್ ಮಧ್ಯ ಮಧ್ಯದಲ್ಲಿ ಹೂಗಳನ್ನ ಡಿಸೈನ್ ಮಾಡಿದ್ದಾರೆ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ಲ.
ಇಲ್ಲಿಗೆ ಊಟ.
ಇಲ್ಲೇ ಇರ್ಲಿ ಇರ್ಲಿ. ಅಂತ ಇರೋರು ಗುಡು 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 ನೋಡ್ ಬರ್ಲಿ, ಅವ್ರ ಅಡ್ಡವ್ರಲ್ವ. ಇನ್ನೊಂದ್ ಏನ್ ಸತ್ ಆಡಿ.
ಫೈನಲಿ ಇವಾಗ ನಾವು ವೆಯ್ಟ್ ಮಾಡ್ತಿದ್ದಂಥ ಸಮಯ ಬಂತು ಸ್ನೇಹಿತರೆ. ಏನು ಗೊತ್ತಾ, ಗುರುಸ್ವಾಮಿಗಳು ಎಲ್ಲರಿಗೂ ಸಹ ಇರುಮುಡಿ ಕಟ್ತಾರೆ. ಆದರೆ ಗುರುಸ್ವಾಮಿಗಳಿಗೆ ಯಾರು ಇರುಮುಡಿ ಕಟ್ತಾರೆ ಅನ್ನೋ ಪ್ರಶ್ನೆ ತುಂಬ ಜನರ ತಲೆಯಲ್ಲಿ ಬಂದೇ ಇರುತ್ತೆ. ಕಾ ಅದು ಸಾಮಾನ್ಯವಾಗಿ ಬರುತ್ತೆ. ಆದರೆ ಗುರುಸ್ವಾಮಿಗಳಿಗೆ ಅವರ ಒಂದು ಇರುಮುಡಿಯನ್ನು ಅವರೇ ಕಟ್ಕೋತಾರೆ, ಬೇರೆ ಇನ್ಯಾರೂ ಕಟ್ಟೋದಿಲ್ಲ. ಅವರ ಇರುಮುಡಿ ಅವರೇ ಕಟ್ಕೋತಾರೆ. ನೋಡ್ಬೋದು ನೀವು ಇಲ್ಲಿ ಸ್ನೇಹಿತರೆ, ಅವರು ತುಪ್ಪದ ಕಾಯಿಗೆ ಅವರೇ ಎಣ್ಣೆಯನ್ನು ಹಾಕ್ತಾರೆ.
ಅವರು ಹೇಗೆ ಬೇರೊಬ್ಬ ಇನ್ನೊಬ್ಬ ಸ್ವಾಮಿಗಳಿಗೆ ಅವರು ಇರುಮುಡಿಯನ್ನು ಕಟ್ತಾರೋ ಅದೇ ಥರ ಅವರೂ ಸಹ ಅವರ ಒಂದು ತುಪ್ಪದ ಕಾಯಿಯನ್ನು ಅವರೇ ರೆಡಿ ಮಾಡಿಕೊಂಡು ಅವರೇ ಆ ಒಂದು ಇರುಮುಡಿಯನ್ನು ರೆಡಿ ಮಾಡ್ತಾರೆ ಸ್ನೇಹಿತರೆ. ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಚೀಲದೊಳಗಡೆನೂ ಅವರೇ ಹಾಕಿ ಅವರೇ ಪೂರ್ತಿ ಅಲ್ಲಿ ಕಟ್ಟೋದಾಗಿರ್ಬೋದು ಪ್ರತಿಯೊಂದನ್ನು ಬೇರೆ ಸ್ವಾಮಿಗಳಿಗೆ ಯಾವ ಥರ ಕಟ್ತಾಯಿದ್ರೋ ಅವರ ಇರುಮುಡಿಯನ್ನು ಅವರೇ ರೆಡಿ ಮಾಡ್ಕೊತಾರೆ ಸ್ನೇಹಿತರೆ. ಗುರುಸ್ವಾಮಿಗಳು ಇರುಮುಡಿ ಕಟ್ಕೋಬೇಕಾದ್ರೆ ಅಲ್ಲಿ ಇರುವಂಥ ಬೇರೆ ಎಲ್ಲ ಸ್ವಾಮಿಗಳು ಸಹ ಅಲ್ಲೇ ಬಂದು ಭಜನೆಯನ್ನು ಮಾಡ್ತಾ ಇರೋದನ್ನು ನೀವು ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಎಲ್ಲ ಸ್ವಾಮಿಗಳು ಇರುಮುಡಿಯನ್ನು ಕಟ್ಟಿಸ್ಕೊಂಡು ಇಲ್ಲಿ ಒಂದು ಕಡೆಯಿಂದ ಜೋಡಿಸಿರೋದನ್ನು ನೀವು ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಪ್ರತಿಯೊಬ್ಬ ಸ್ವಾಮಿಗಳ ಇರುಮುಡಿನೂ ಸಹ ಇಲ್ಲೇ ಇದೆ.
ತಮ್ಮ ಲೋಕದೇವಿ ಮಾತಾವೇ ಪಡಿ ವಾಸನೆ
ಏಯ್ ಬನ್ನಿ ಬನ್ನಿ ಬಟ್ಟೆ ಸೋಕ್ಬಾರ್ದು, ಬನ್ನಿ ಇತ್ತಾಗ ನಿಮ್ಮ.
ಓಂ ಶ್ರೀ ಹರಿಹರ ಸುತಾನಂದ ಚಿತ್ತನಯ್ಯಪ್ಪ. ಒಂದಾಂ ತಿರುಪಡಿ ಶರಣ ಪೊನ್ನಯ್ಯಪ್ಪ, ಅಯ್ಯನ ಪೊನ್ನಯ್ಯಪ್ಪ. ಸ್ವಾಮಿಯ ಪೊನ್ನಯ್ಯಪ್ಪ. ಹದಿನೇಳಾಂ ತಿರುಪಡಿ ಶರಣ ಪೊನ್ನಯ್ಯಪ್ಪ, ಸ್ವಾಮಿಯ ಪೊನ್ನಯ್ಯಪ್ಪ.
ಶರಣಂ ಪೊನ್ನಯ್ಯಪ್ಪ, ಸ್ವಾಮಿಯ ಪೊನ್ನಯ್ಯಪ್ಪ, ಅಯ್ಯಪ್ಪ ಶರಣಂ ಶರಣ ಪೊನ್ನಯ್ಯಪ್ಪ, ಅಯ್ಯಪ್ಪ ಶರಣಂ ಶರಣ
ಹದಿನೆಂಟು ಮೆಟ್ಟಿಲುಗಳಿಗೆ ಕರ್ಪೂರವನ್ನು ಹಚ್ಚಿರುವುದು ಯಾವ ರೀತಿ ಕಾಣಿಸ್ತಾ ಇದೆ ಅಂತ ನೀವು ಇಲ್ಲಿ ನೋಡ್ಬೋದು ಸ್ನೇಹಿತರೆ. Ayyappa Swamy ಯನ್ನು ನಾವು ಇಲ್ಲೇ ನೋಡಿದಾಗ ಆಗ್ತಾ ಇದೆ. ದೇವಸ್ಥಾನದಲ್ಲಿ ಪೂಜೆ ಆದಮೇಲೆ ಪ್ರತಿಯೊಬ್ಬ ಸ್ವಾಮಿಗಳು ಸಹ ಅವರವರ ಮನೆಗೆ ಹೋಗಿ ಅಲ್ಲಿ ಪೂಜೆ ಮಾಡಿ ಮನೆಯಿಂದ ಈಚೆ ಬರಬೇಕಾದ್ರೆ ಕೊಟ್ಟಿರ್ತಾರಲ್ಲ ಆ ಒಂದು ಕಾಯಿಯನ್ನು ಮನೆ ಮುಂದೆ ಒಡೆದು ಹಿಂದಕ್ಕೆ ತಿರುಗಿ ನೋಡದೇ ಇರೋ ರೀತಿ ವಾಪಸ್ಸು ಮ ಅಲ್ಲಿಗೆ ದೇವಸ್ಥಾನಕ್ಕೆ ಹೋಗಬೇಕು ಸ್ನೇಹಿತರೆ. ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಹಾಗೆಯೇ ನೀವು ಇಲ್ಲಿ ನೋಡ್ಬೋದು ಪೂಜೆ ಮಾಡ್ತಾ ಇದ್ದಾರೆ ಬಸ್ಗೆ. ಇವಾಗ ಇದೇ ಬಸ್ಸಲ್ಲಿ ನಮ್ಮ ಎಲ್ಲ ಸ್ವಾಮಿಗಳು ಸಹ ಶಬರಿಮಲೆಗೆ ಹೊರಡ್ತಾ ಇರೋದು. ಅದಕ್ಕೋಸ್ಕರ ಕ್ಷೇಮವಾಗಿ ಹೋಗಿ ಕ್ಷೇಮವಾಗಿ ಬರೋದಕ್ಕೆ ಎಲ್ಲರೂ ಸಹ ಇಲ್ಲಿ ದೇವರಿಗೆ ಮತ್ತು ಬಸ್ಗೆ ಪೂಜೆ ಮಾಡ್ತಾ ಇರೋದನ್ನು ನೀವು ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಶರಣಮಯ್ಯಪ್ಪ. ಅಯ್ಯಪ್ಪ.
ಶರಣಮಯ್ಯಪ್ಪ, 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 ಶರಣಮಯ್ಯಪ್ಪ.
ಬಸ್ಸು ರೆಡಿಯಾಗಿದೆ ಇವಾಗ. ನೀವು ನೋಡ್ಬೋದು ಇಲ್ಲಿ ಇರುಮುಡಿಗಳನ್ನ ಎತ್ತೋದಕ್ಕಿಂತ ಮುಂಚೆ ದೇವರ ಫೋಟೋಗೆ ಮತ್ತು ಅಲ್ಲಿ ಹದಿನೆಂಟು ಮೆಟ್ಲುಗಳಿಗೆ ಎಲ್ಲಕ್ಕೂ ಪೂಜೆ ಮಾಡಿ, ಆನಂತರ ಅಲ್ಲಿ ಇರುಮುಡಿ ಏನು ಕಟ್ಟಿರ್ತಾರೆ ಆ ಇರುಮುಡಿಗಳಿಗೆಲ್ಲ ಪೂಜೆ ಮಾಡ್ತಾರೆ. ನೀವು ಇಲ್ಲಿ ನೋಡ್ಬೋದು ಗುರುಸ್ವಾಮಿಗಳು ಅಲ್ಲಿ ಇರುವಂಥ ಎಲ್ಲ ಇರುಮುಡಿಗಳಿಗೂ ಪೂಜೆ ಮಾಡ್ತಾರೆ. ಪೂಜೆ ಮಾಡಿದ ನಂತರ ಆಯಾ ಇರುಮುಡಿಗಳು ಯಾರ್ಯಾರು ಕಟ್ಟಿದ್ದಾರೆ ಅವ್ರನ್ನ ಬರೇಳಿ ಆ ಸ್ವಾಮಿಗಳನ್ನ ಅವರ ತಲೆ ಮೇಲೆ ಆ ಒಂದು ಇರುಮುಡಿಯನ್ನು ಮಡಗಿ ಆ ನಂತರ ಇಲ್ಲಿಂದ ಹೊರಡ್ತಾರೆ ಸ್ನೇಹಿತರೆ. ಅದು ಯಾವ ರೀತಿ ಅಂತ ಅದನ್ನು ತೋರಿಸ್ತೀನಿ, ನೀವು ಇಲ್ಲಿ ನೋಡ್ಬೋದು. ಇರುಮುಡಿನ ತಲೆ ಮೇಲೆ ಹೊತ್ಕೊಂಡ್ಮೇಲೆ ದೇವ್ರಿಗೆ ಬೆನ್ನು ತೋರಿಸ್ಬಾರ್ದು ಅಂತ ಮುಖ ಮಾಡಿಕೊಂಡೆ ಹಿಂದ್ಗಡೆಗಾದಂಗೆ ನಡ್ಕೊಂಡು ಹೋಗ್ಬೇಕು. ಇನ್ನಿಬ್ಬರು ಸ್ವಾಮಿಗಳು ಆ ಕಡೆ ಈ ಕಡೆ ಇಟ್ಕೊಂಡಿರ್ತಾರೆ, ಅವ್ರನ್ನ ಅದೇ ಥರ ಹಿಂದ್ಗಡೆಗೇ ಕರ್ಕೊಂಡು ಹೋಗ್ತಾರೆ. ನೀವು ಇಲ್ಲಿ ನೋಡ್ಬೋದು ದೇವಸ್ಥಾನದಿಂದ ಈಚೆ ಹೋದಾಗ ಅಲ್ಲಿರುವಂಥ ಒಂದು ತೆಂಗಿನಕಾಯಿಯನ್ನು ದೇವರ ಬಾಗಿಲ ಹತ್ರ, ಅಲ್ಲಿ ದೇವಸ್ಥಾನದ ಮುಂದ್ಗಡೆ ಏನಿರುತ್ತೆ ಆ ಬಾಗಿಲ ಹತ್ರ ಹೊಡೆದು ಆ ನಂತರ ಆ ಕಡೆ ಮುಂದೆ ಹೋಗ್ತಾರೆ. ನೀವು ಇಲ್ಲಿ ನೋಡ್ಬೋದು ಪ್ರತಿಯೊಬ್ಬ ಸ್ವಾಮಿಗಳು ಅಷ್ಟೇ ತಲೆ ಮೇಲೆ ಇರುಮುಡಿಯನ್ನು ಮಡಗದ ಮೇಲೆ ದೇವಸ್ಥಾನದಿಂದ ಈಚೆ ಹೋಗಿ ಒಂದು ತೆಂಗಿನಕಾಯಿಯನ್ನು ಅಲ್ಲಿ ಎಡಗೈ ಹೊಡೆದ್ಬಿಟ್ಟು ಆ ನಂತರ ಮುಂದೆ ಹೋಗ್ತಾರೆ. ನೀವು ಇಲ್ಲಿ ನೋಡ್ಬೋದು. ಅಲ್ಲಿಂದ ಎಲ್ಲ ಸ್ವಾಮಿಗಳು ಬಸ್ಸಿನ ಹತ್ರ ಬರ್ತಾರೆ. ಬಂದು ಅಲ್ಲಿ ದೇವಸ್ಥಾನದ ಮುಂದ್ಗಡೆ ಕೈ ಮುಗಿದು ಆನಂತರ ಬಸ್ಸಿನ ಸುತ್ತ ಒಂದು ರೌಂಡ್ ಬಂದು ಮೇಲ್ಗಡೆಗೆ ಇರುಮುಡಿಯನ್ನು ಕೊಟ್ಟು ಆನಂತರ ಬಸ್ ಒಳಗಡೆ ಹೋಗ್ತಾರೆ. ನೀವು ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಎಲ್ಲ ಸ್ವಾಮಿಗಳು ಸಹ ಇರುಮುಡಿಯನ್ನು ಬಸ್ಸಿನ ಮೇಲ್ಗಡೆ ಕೊಡ್ತಾ ಇರೋದನ್ನು. ಆನಂತರ ಹಾಗೇನೆ ನೀವು ಇಲ್ಲಿ ಹಿಂದ್ಗಡೆ ನೋಡೋದಾದರೆ ಆ ಕಡೆಯಿಂದ ಸ್ವಾಮಿಗಳು ನಡ್ಕೊಂಡು ಬರಬೇಕಾದ್ರೆ ದ ಸ್ವಾಮಿಗಳು ದಾಟ್ಕೊಂಡು ಹೋಗಲಿ ಅಂತ ರೋಡಲ್ಲೇ ಮಲಗಿರೋದನ್ನು ಸಹ ನೀವು ಇಲ್ಲಿ ನೋಡ್ಬೋದು. ಅಲ್ಲಿಂದ ಮುಂದೆ ಬಂದ ಮೇಲೆ ದೇವಸ್ಥಾನದ ಹತ್ರ ಒಂದು ಕಾಯನ್ನು ಹೊಡೆದು ಆನಂತರ ಹೋಗಿ ಇರುಮುಡಿಯನ್ನೆಲ್ಲ ಬಸ್ಸಿನ ಮೇಲ್ಗಡೆ ಕೊಡ್ತಾರೆ ಸ್ನೇಹಿತರೆ. ಇರುಮುಡಿಗಳನ್ನೆಲ್ಲ ಮೇಲೆ ಕೊಟ್ಟಾದಮೇಲೆ ದ್ಯಾ ಬಸ್ಸಿನ ಮೇಲ್ಗಡೆ ಎಲ್ಲ ಜೋಡಿಸಿ ಆನಂತರ ಬಂದು ಬಸ್ ಒಳಗಡೆ ಬಂದು ಕೂತ್ಕೋತಾರೆ ಎಲ್ಲ ಸ್ವಾಮಿಗಳು ಸಹ. ನೀವು ಇಲ್ಲಿ ನೋಡ್ಬೋದು ಪ್ರತಿಯೊಬ್ಬ ಸ್ವಾಮಿಗಳು ಸಹ ಅವರವರ ಮನೆಯವ್ರನ್ನೆಲ್ಲ ಮಾತಾಡಿಸ್ತಾ ಇದ್ದಾರೆ. ಅವರು ಟ್ರಿಪ್ ಹೋಗಿದ್ದು ಬರೋ ತನಕ ಇನ್ನೂ ಒಂದು ವಾರ ಆಗುತ್ತಲ್ಲ, ಅದರಿಂದ ಎಲ್ಲ ಸ್ವಾಮಿಗಳು ಬಸ್ಸಲ್ಲಿ ಕೂತ್ಕೊಂಡು ಇವಾಗ ಟ್ರಿಪ್ಗೆ ಹೋಗ್ತಾ ಇದ್ದಾರೆ ಶಬರಿಗಿರಿಗೆ ಅಯ್ಯಪ್ಪನ ನೋಡೋದಕ್ಕೋಸ್ಕರ. ಅವರ ಮನೆಯವರೆಲ್ಲ ಅವ್ರಿಗೆಲ್ಲ ಟಾಟಾ ಮಾಡಿ ಹೋಗಿದ್ದು ಬನ್ನಿ ಕ್ಷೇಮವಾಗಿ ಅಂತ ಕಳಿಸ್ತಾ ಇರೋದನ್ನು ನೀವು ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಓಕೆ ಫ್ರೆಂಡ್ಸ್, ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ.